ಶಕುನಗಳಲ್ಲಿ ಒಳ್ಳೆಯದು ಇರುತ್ತದೆ, ಕೆಟ್ಟದ್ದು ಇರುತ್ತದೆ. ನಮ್ಮ ಶಾಸ್ತ್ರಗಳಲ್ಲಿ ವಸ್ತುವಾಗಲಿ ಪ್ರಾಣಿಯಾಗಲಿ ಎಲ್ಲಿ ಮತ್ತು ಹೇಗೆ ಕಾಣಿಸುತ್ತದೆ ಎಂಬುದರ ಮೇಲೆ ಶಕುನಗಳು ನಿರ್ಧಾರವಾಗುತ್ತದೆ ಎಂದು ಪಂಡಿತರು ಹೇಳಿದ್ದಾರೆ. ಆ ಶಕುನ ತಿಳಿಸುವ ಜೀವಿಗಳಲ್ಲಿ ಈ ಹಲ್ಲಿಯೂ ಒಂದಾಗಿರುತ್ತದೆ. ಬಹಳಷ್ಟು ಮಂದಿ ಹಲ್ಲಿಯನ್ನು ನೋಡಿದರೆ ತುಂಬ ಭಯ ಬೀಳುತ್ತಾರೆ. ಆದರೆ ಈ ಹಲ್ಲಿ ಎನ್ನುವುದು ಅಷ್ಟೊಂದು ಭಯ ಬೀಳಿಸುವಂತಹ ಪ್ರಾಣಿ ಅಲ್ಲವೇ ಅಲ್ಲ. ಆದರೆ ಈ ಹಲ್ಲಿಯಿಂದ ನಮ್ಮ ಜೀವನದಲ್ಲಿ ಕೆಲವೊಂದು ಒಳ್ಳೆಯ ಕಾರ್ಯಗಳು ನಡೆಯಬಹುದು ಎಂದು ಪಂಡಿತರು ಹೇಳುತ್ತಾರೆ. ಇನ್ನು ಹಲ್ಲಿ ಕಾಣಿಸಿದ ಸಂದರ್ಭ ಮತ್ತು ನಮ್ಮ ದೇಹದ ಮೇಲೆ ಯಾವ ಜಾಗದಲ್ಲಿ ಬಿದ್ದಿದೆ ಎಂಬುದರ ಮೇಲೆ ಅದೃಷ್ಟ ದುರಾದೃಷ್ಟಗಳು ನಿರ್ಧಾರವಾಗುತ್ತದೆ. ಹಾಗೆಯೇ ದೇವರ ಮನೆಯಲ್ಲಿ ಫೋಟೋಗಳ ಹಿಂದೆ ಹಲ್ಲಿಗಳು ಕಂಡರೆ ಯಾವ ಸೂಚನೆಯನ್ನು ನೀಡುತ್ತದೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿಗಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಹಲ್ಲಿಯು ನಿಮ್ಮ ದೇಹದ ಯಾವುದೇ ಒಂದು ಭಾಗದ ಮೇಲೆ ಬಿದ್ದರೂ ಕೂಡ ನಿಮಗೆ ಅದೃಷ್ಟ ಅನ್ನುವುದು ಒಲಿಯುತ್ತದೆ ಮತ್ತು ಯಾವುದೇ ಒಂದು ಶತ್ರುಗಳಿದ್ದರೂ ನಾಶವಾಗುತ್ತದೆ. ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಏರುತ್ತೀರಾ ಎಂಬುವ ಶು ಶುಭ ಸೂಚಕ ಇದಾಗಿರುತ್ತದೆ. ನಿಮ್ಮ ಬದುಕಿನಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯಿಂದ ಜೀವನ ಉದ್ಧಾರ ಆಗುವ ಎನ್ನುವ ಸೂಚನೆ ಇದರಲ್ಲಿ ನಮಗೆ ಕಾಣುತ್ತದೆ. ಹಾಗೆಯೇ ಹಲ್ಲಿಯು ನಿಮ್ಮ ತಲೆಯ ಮೇಲೆ, ಮುಖದ ಮೇಲೆ ಅಥವಾ ತುಟಿಯ ಕೆಳಭಾಗದಲ್ಲಿ, ತೊಡೆಗಳ ಮೇಲೆ, ಹೊಟ್ಟೆಯ ಮೇಲೆ ಈ ರೀತಿ ಬಿದ್ದರೆ ಅದು ಶುಭದ ಸಂಕೇತವಾಗಿರುತ್ತದೆ. ಒಂದು ವೇಳೆ ಎರಡರಿಂದ ಮೂರು ಹಲ್ಲಿಗಳು ಒಟ್ಟಿಗೆ ಇದ್ದಾಗ ಅದು ನಿಮ್ಮ ಜನ ಸಂಘಟನೆಯನ್ನು ತೋರಿಸುತ್ತದೆ. ಯಾವುದೇ ಒಂದು ರೀತಿಯಲ್ಲಿ ಜನರಿಂದ ನಿಮಗೆ ತುಂಬ ಲಾಭದಾಯಕ ಉಪಾಯಗಳಾಗುತ್ತದೆ, ಉಪಯೋಗಗಳಾಗುತ್ತದೆ ಮತ್ತು ಜನರಿಂದ ನಿಮಗೆ ಪ್ರಶಂಸೆ ಮನ್ನಣೆಗಳು ದೊರೆಯುವಂತಾಗುತ್ತದೆ. ಈಗ ನಾವು ಮನೆಯ ದೇವರ ಕೋಣೆಯಲ್ಲಿ ಹಲ್ಲಿಗಳು ಫೋಟೋದ ಹಿಂದೆ ಓಡಾಡುತ್ತಿದ್ದರೆ ಏನರ್ಥ ಅಂತ ನೋಡುವುದಾದರೆ, ಮನೆಯಲ್ಲಿ ಎಷ್ಟೋ ದಿನದಿಂದ ದೇವರ ಮನೆ ಸ್ವಚ್ಛ ಮಾಡದೇ ಇದ್ದರೆ ಮತ್ತು ಕ್ರಿಮಿಕೀಟಗಳು ಅದರಿಂದ ವಾಸವಾಗುತ್ತದೆ. ಈ ಕ್ರಿಮಿಕೀಟಗಳನ್ನು ತಿನ್ನಲು ಹಲ್ಲಿಯು ಅಲ್ಲಿ ಪ್ರವೇಶ ಮಾಡುತ್ತದೆ. ಒಂದು ವೇಳೆ ನಿಮ್ಮ ಮನೆಯ ದೇವರ ಫೋಟೋದಲ್ಲಿ ಏನಾದರೂ ಹಲ್ಲಿಗಳು ಕಾಣಿಸುತ್ತಿದ್ದರೆ, ಅಂದರೆ ಹೊರಗಡೆ ಹಾಕಿರುವಂತಹ ದೇವರ ಫೋಟೋಗಳ ಹಿಂದೆ ಹಲ್ಲಿಯು ಬಂದರೆ, ಮಹಾಲಕ್ಷ್ಮಿ ಫೋಟೋದ ಹಿಂದೆ ಹಲ್ಲಿಯು ಕಾಣಿಸಿಕೊಳ್ಳುತ್ತಿದ್ದರೆ ಅದೃಷ್ಟ ನಿಮ್ಮದಾಗುತ್ತದೆ. ದೇವರ ಮನೆಯನ್ನು ಹೊರತುಪಡಿಸಿ ಮನೆಯಲ್ಲಿ ಹಾಕಿರುವಂತಹ ದೇವರ ಫೋಟೋಗಳು, ಅಂದರೆ ಮನೆಯ ಹೊರಗಡೆ ಹಜ್ಜಾರದಲ್ಲಿ, ಹಾಲಿನಲ್ಲಿ ಹಾಕಿರುವಂತಹ ದೇವರ ಫೋಟೋಗಳ ಹಿಂದೆ ಹಲ್ಲಿಗಳು ಕಾಣಿಸಿಕೊಂಡರೆ, ಹಲ್ಲಿಗಳು ಜಗಳವಾಡುತ್ತಿದ್ದರೆ ಅದರಿಂದ ನಿಮಗೆ ಯಾವುದಾದರೂ ಒಂದು ಶತ್ರುಗಳ ಕಾಟ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ ಮತ್ತು ಇದು ಶುಭದ ಸಂಕೇತವಾಗುವುದಿಲ್ಲ. ಒಂದು ವೇಳೆ ಇಂತಹ ಪರಿಸ್ಥಿತಿಗಳು ಎದುರಾಗುತ್ತಿದ್ದರೆ ಶಕುನಶಾಸ್ತ್ರದ ಅನುಸಾರವಾಗಿ ಕೆಲವು ಪರಿಹಾರಗಳನ್ನು ಮಾಡಿಸಿಕೊಳ್ಳಲೇಬೇಕು. ಆ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು, ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.